एकं सर्वं चित्तमानन्दपूर्णम्।
ಹೇಳುವಂಥ ಅವಶ್ಯಕತೆ ಏನೇ ಇಲ್ಲ.
ಹ್ಮ್
ಯಾಕಂದರೆ ಹಿಂದೆ ಮೂಢನಂಬಿಕೆ ಜಾಸ್ತಿ ಇತ್ತು. ಗ್ರಹಣ ಅಂತ ಹೇಳಿದ್ರೇ ಆಚೆ ಓಡಾಡುವಂಥದ್ದಾಗಲಿ ಅಥವಾ ಇನ್ನೇನೋ ಒಂದು ರೀತಿಯಲ್ಲಿ ಭಯ ಬೀಳುವಂಥದ್ದಿತ್ತು.
ಹ್ಮ್
ಅದರಲ್ಲೇ ಗ್ರಹಣ ಆಗಬಹುದು, ಅಮಾವಾಸ್ಯೆ ಆಗಬಹುದು ಅಥವಾ ಹುಣ್ಣಿಮೆ ಆಗ್ಬೋದು.
ಹ್ಮ್
ಅದು ತಿಥಿಗಳು ಕೆಲವೊಂದು ಗೋಚಾರ ಫಲಗಳಲ್ಲಿ ಚಲನವಲನಗಳ, ಗ್ರಹಗಳ ಚಲನವಲನಗಳ ಪ್ರಭಾವ ನಮ್ಮ ಮೇಲೆ ಬೀಳುವಂಥದ್ದಿರುತ್ತೆ.
ಹ್ಮ್
ಆ ಪ್ರಭಾವ ಕೆಲವು ರಾಶಿಗಳ ಮೇಲೆ ಕೆಲವೊಂದು ವ್ಯತ್ಯಾಸಗಳು ಉಂಟಾಗುವಂಥದ್ದಿರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ತಲೆ ಕೆಡಿಸ್ಕೊಂಡು ಅಯ್ಯೋ ಏನೋ ಗ್ರಹಣ ಅಂತೆ, ಏನೋ ಸಮಸ್ಯೆ ಅಂತೆ ಅನ್ನುವಂಥದ್ದು ಅವಶ್ಯಕತೆ ಇಲ್ಲ.
ಹ್ಮ್
ಒಂದು ನಾವು ತಿಳ್ಕೊಬೇಕಾಗಿರುವಂಥದ್ದಂದರೆ ಇಡೀ ವರ್ಷದಲ್ಲಿ ಅಂದರೆ 2019ನೇ ಇಸ್ವಿಯಲ್ಲಿ 5 ಗ್ರಹಣಗಳು ಆಗ್ತಾ ಇದೆ.
ಓ
ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ ಸೂರ್ಯಗ್ರಹಣ ಆಗಿದೆ.
ಹ್ಮ್
ಕೆಲವು ನೋಡಿ ಸೂರ್ಯಗ್ರಹಣದಿಂದ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಅದರ ಜೊತೆಗೆ ಸಿನಿಮಾ ಕ್ಷೇತ್ರದಲ್ಲಿರುವಂಥವ್ರಿಗೆ ಹೆಚ್ಚಿನ ಮಟ್ಟಿಗೆ ಹೊಡೆತ ಬೀಳುತ್ತೆ ಅಂತ ನಾನು ಆ ಗ್ರಹಣ ಬರೋ ಮುಂಚಿತವಾಗೇ ನಾವು ಹೇಳಿದ್ವಿ, ಬಹಳ ಇದೇ ಮಾಧ್ಯಮದಲ್ಲಿ ಕುತ್ಕೊಂಡು.
ಹೌದು. ಹ್ಮ್
ಅದೇ ರೀತಿಯೂ ಸಹ ಕೆಲವೊಂದು ಸಿನಿಮಾ ಕ್ಷೇತ್ರದಲ್ಲಿನೂ ಸಮಸ್ಯೆ ಬಂತು, ಕೆಲವು ಮಹಾನ್ ವ್ಯಕ್ತಿಗಳನ್ನು ನಾವು ಕಳ್ಕೊಂಡಿರುವಂಥದ್ದು ನಾವು ನೋಡ್ತಾ ಇದ್ವಿ.
ಹೌದು.
ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ ಎರಡನೇ ಗ್ರಹಣ ಬರ್ತಾ ಇರೋದು ಈ ಒಂದು ತಿಂಗಳಲ್ಲಿ 2 ಗ್ರಹಣ ಆಗ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇಡೀ ವರ್ಷದಲ್ಲಿ 5 ಗ್ರಹಣಗಳು, ಅದರಲ್ಲಿ ಒಂದೇ ಜನವರಿ ತಿಂಗಳಲ್ಲಿ 2 ಗ್ರಹಣಗಳು ಆಗಿರೋದು ಒಂದು ಆಗಿದೆ.
ಹ್ಮ್
ಒಂದು ಚಂದ್ರಗ್ರಹಣ ಅಂದರೆ 20 ಅಂದರೆ ನಿನ್ನೆ ರಾತ್ರಿ ಪ್ರಾರಂಭ ಆಗಿರುವಂಥದ್ದು.
ಹ್ಮ್
22 ದಿನ ಹುಣ್ಣಿಮೆ ಇರೋದ್ರಿಂದ 2 ದಿನದ ಪ್ರಭಾವ ಬೀಳುವಂಥದ್ದಿರುತ್ತೆ. ಆದರೆ ಈ ಗ್ರಹಣ ಇದೆ ನೋಡಿ, ಚಂದ್ರಗ್ರಹಣ ನಮ್ಮ ಭಾರತಕ್ಕೆ ಗೋಚಾರ ಇಲ್ಲ.
ಹ್ಮ್ ಓಕೆ.
ಸೊ ಹಾಗಾಗಿ ಗ್ರಹಣದ ಆಚರಣೆ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಅಲ್ಲಿ ಗ್ರಹಣ ಆಗುವಂಥದ್ದು ಖಚಿತ.
ಹ್ಮ್
ಅದರ ನೆರಳು, ಅದರ ಪ್ರಭಾವ. ಈಗ ನೋಡಿ ಮೈಲಿಗೆ ಅಂತ ಹೇಳ್ತೀವಿ, ಏನಾದರೂ ಅಂಟು ಮುಂಟು ಸೋಕುವಂಥದ್ದೆಲ್ಲ ಇರುತ್ತೆ.
ಹೌದು.
ಇದೇನಾಗುತ್ತೆ ಅಂದರೆ ಗ್ರಹಣನೂ ಸಹ ಸೂತಕ ಅಂತಲೂ ಹೇಳುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ನೆರಳು ಬಿದ್ದಾಗ ಅವಘಡಗಳು, ಸಮಸ್ಯೆಗಳು ಬರಬಹುದು. ಅದಕ್ಕೆ ನದಿ ಸ್ನಾನ, ತರ್ಪಣಾದಿಗಳನ್ನು ಕೊಡುವಂಥ ಪದ್ಧತಿಯನ್ನು ಇಟ್ಕೊತೀವಿ.
ಹ್ಮ್
ಹಾಗಾಗಿ ನಮ್ಮ ಭಾರತಕ್ಕೆ ಪ್ರಭಾವ ಇರೋದಿಲ್ಲ, ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ.
ಹ್ಮ್
ಆದರೆ ಒಂದು ಬೈಬಲಲ್ಲಿ ಒಂದು ವಿಚಾರ ಕೊಟ್ಟಿದೆ. ನಾನು ಬಹಳ ಕೆಲವೊಂದು ಗ್ರಂಥಗಳನ್ನ ಓದ್ತಾ ಇರ್ತೀನಿ, ನಮ್ಮ ಹಿಂದೂ ಸಂಪ್ರದಾಯದಾಗಬಹುದು, ಯಾವುದೇ ಗ್ರಂಥಗಳಾಗ್ಬೋದು.
ಹ್ಮ್
ಈ ಚಂದ್ರಗ್ರಹಣದ ವಿಚಾರವನ್ನು ಬೈಬಲ್ ವಿಚಾರದ ಗ್ರಂಥಗಳಲ್ಲಿನೂ ಉಲ್ಲೇಖ ಇರುವಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಸಾಮಾನ್ಯವಾಗಿ ಈ ಬೈಬಲಲ್ಲಿ ಏನಾಗಿದೆ ಅಂದರೆ ಈ ಗ್ರಹಣದ ಪ್ರಭಾವ ಒಂದು ಪಶ್ಚಿಮ ಯುರೋಪ್ ಆಗ್ಬೋದು, ಮತ್ತು ಅಮೇರಿಕಾ ಪಶ್ಚಿಮ ಭಾಗಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಪೂರ್ವ ಅಮೇರಿಕಾದಲ್ಲಿನೂ ಸಹ ಕಾಣಿಸ್ಕೊಳ್ಳುವಂಥದ್ದಿರುತ್ತೆ, ಮತ್ತು ಯುರೋಪ್ ಪೂರ್ವ ಭಾಗದಲ್ಲಿನೂ ಈ ಪ್ರಭಾವ ಬೀಳುವಂಥದ್ದಿರುತ್ತೆ.
ಹ್ಮ್
ಹಾಗಾಗಿ ಆ ಒಂದು ಕ್ಯಾಲ್ಕುಲೇಷನ್ ನಾವು ತೆಗೆದುಕೊಂಡ್ರೆ ನಮಗೆ ಕಾಣಿಸ್ಕೊಳ್ಳುವಂಥದ್ದಂದರೆ ಆ ಪ್ರಭಾವ ಏನಾದರೂ ಗೋಚಾರ ಆಗಿದ್ದರೆ ಒಂದು ಪಕ್ಷದಲ್ಲಿ ಆಗಿದ್ದರೆ ರಾತ್ರಿ ಅಂದರೆ ನಿನ್ನೆ 20ನೇ ತಾರೀಕೇನಿತ್ತು, ರಾತ್ರಿ 11:41 ಪ್ರಾರಂಭ ಆಗಿ 1 ಗಂಟೆ ಅಂದರೆ ಬೆಳಗಿನ ಜಾವ ಮಧ್ಯರಾತ್ರಿ 1 ಗಂಟೆ 11 ನಿಮಿಷ ಅಂದರೆ ಕನಿಷ್ಠ ಪಕ್ಷ 1 ಗಂಟೆ 30 ನಿಮಿಷದವರೆಗೂ ಸಹ ಗ್ರಹಣದ ಗೋಚಾರ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಕಾಲಮಾನ, ಭಾರತ ಕಾಲಮಾನ ಪ್ರಕಾರವಾಗಿ ಈ ಲೆಕ್ಕಾಚಾರ ಇರುತ್ತೆ, ತೆಗೆದುಕೊಳ್ತೀವಿ. ಆದರೆ ಆ ಗ್ರಹಣ ಆಗಿರೋದು ಖಚಿತ, ಆದರೆ ಗ್ರಹಗಳ ಪ್ರಭಾವ ಯಾವ ರೀತಿ ಇದೆ, ಯಾವ ರಾಶಿಯವರೆಗೆ ಏನು ಸಮಸ್ಯೆ ಬರುತ್ತೆ ಅಂತ ಒಂದು ಸ್ವಲ್ಪವನ್ನು ತಿಳ್ಕೊಬೇಕಾಗತ್ತೆ.
ಹ್ಮ್ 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 ಹ್ಮ್
ಈಗ ಗೋಚಾರದಲ್ಲಿ ಯಾವ ರೀತಿ ಇದೆ, ಯಾವ್ಯಾವ ಗ್ರಹಗಳು, ಪ್ಲಾನೆಟ್ಸ್ ಎಷ್ಟೆಷ್ಟು ಡಿಗ್ರೀಸಲ್ಲಿದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ.
ಓಕೆ.
ಡಿಗ್ರೀಸ್ ಅಂತ ನಾವು ತೆಗೆದುಕೊಂಡಾಗ ನಾವು ಒಂದು ಕುಂಡಲಿಯನ್ನು ನಿರ್ಮಾಣ ಮಾಡ್ತೀವಿ.
ಹ್ಮ್ ಹ್ಮ್
ಕುಂಡಲಿ ಅಂತ ಹೇಳಿದ್ರೆ ಮೇಷರಾಶಿ, ವೃಶ್ಚಿಕ ರಾಶಿ ಅಂತ ಕುಂಡಲಿಗಳನ್ನು ಹಾಕ್ಕೊಂತೀವಿ, ನೋಡುವಂಥದ್ದು ಇದೆ ಪದ್ಧತಿ.
12 ರಾಶಿಗಳದ್ದು. ಹ್ಮ್ ಹ್ಮ್
ಇಲ್ಲಿ ಗೋಚಾರದಲ್ಲಿ ರಾಹು ಬಂದು ಕರ್ಕಾಟಕ ರಾಶಿಯಲ್ಲಿದ್ದಾರೆ.
ಹ್ಮ್ ಹ್ಮ್
ಗ್ರಹಣ ಆಗ್ತಾ ಇರೋದು ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿಯಲ್ಲೇ ಇದು ಚಂದ್ರಗ್ರಹಣ ಆಗ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಇದ್ದಾಗ ರಾಹು ಕರ್ಕಾಟಕ ರಾಶಿಯಲ್ಲಿದ್ದು, ಕೇತು ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಶನಿ ಧನುರ್ ರಾಶಿಯಲ್ಲಿ ಸ್ಥಿತವಾಗಿರೋದು, ಗುರು ಬಂದು ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದೆ.
ಹ್ಮ್
ಈ ರೀತಿ ಪ್ಲಾನೆಟ್ಸಲ್ಲಿ ನಾವು ನೋಡ್ತೀವಿ. ಇನ್ನು ರವಿನೂ ಸಹ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮಕರ ರಾಶಿಯಲ್ಲೇ ಸ್ಥಿತವಾಗಿದೆ.
ಹ್ಮ್
ಮಕರ ಸಂಕ್ರಾಂತಿ ಆಯ್ತಲ್ವೇ ಮೊನ್ನೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲಿ ಧನುರ್ ರಾಶಿಯಿಂದ ರವಿ ಮಕರ ರಾಶಿಗೆ ಹೋದ್ನೋ, ಈಗ ಗೋಚಾರದಲ್ಲಿನೂ ಸಹ ಮಕರ ರಾಶಿಯಲ್ಲಿ ಶನಿ ಕೇತು ಸ್ಥಿತವಾಗಿದ್ದಾರೆ. ಸೊ ಈ ಥರ ಕಾಂಬಿನೇಷನ್ಸ್ ಇದ್ದಾಗ ಕೆಲವು ರಾಶಿಗಳಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬಹುದು.
ಹ್ಮ್ ಹ್ಮ್
ಏನು ಬರಬಹುದು? ಮೊದಲಿಗೆ ರಾಶಿಗಳು ನೋಡ್ಕೊಬಿಡೋಣ.
ಸರಿ.
ಈಗ ಪ್ರಮುಖವಾಗಿ ಕರ್ಕಾಟಕ ರಾಶಿಗೆ ಪ್ರಮುಖವಾಗಿ ಹೊಡೆತ ಬೀಳುವಂಥದ್ದಿರುತ್ತೆ. ಯಾವ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಗೋಚರ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ತಿಳ್ಕೊಬೇಕು.
ಹ್ಮ್
ಇದು ಎಲ್ಲಿವರೆಗೂ ಪ್ರಭಾವ ಬೀಳುತ್ತೆ? ಈಗ ಗ್ರಹಣ ಆಗಿದೆ, ಗ್ರಹಣ ಆಗಿದ್ದ ದಿನನೇ ಇವತ್ತೇ ಹೊಡೆತ ಬೀಳುತ್ತಾ?
ಹ್ಮ್
ಅಲ್ಲ. ಹಾಗಾಗಿ ಗ್ರಹಣ ಆದ ಒಂದು 15 ದಿನ ಅದರ ಪ್ರಭಾವ ಇರುತ್ತೆ.
ಓಕೆ.
ಈಗ ಸಾಮಾನ್ಯವಾಗಿ ಈಗ ಏನಾದರೂ ನೆಗೆಟಿವ್ ಎನರ್ಜಿ ಬಂತು ಅಂತ ಹೇಳಿದ್ರೆ ಯಾವ ರೀತಿ ಸಮಸ್ಯೆಗಳು ಒಂದ್ರ ಮೇಲೆ ಒಂದು ನಿಧಾನಕ್ಕೆ ಕಾಣಿಸ್ಕೊಳ್ಳುತ್ತೋ ಅದೇ ರೀತಿ ಗ್ರಹಣದ ಪ್ರಭಾವನೂ ಕೆಲವು ರಾಶಿಗಳು ಬೀಳುವಂಥದ್ದಿರುತ್ತೆ.
ಹ್ಮ್
ಮತ್ತು ಈ ಗ್ರಹಣದ ಸಂದರ್ಭದಲ್ಲಿ ನಮ್ಮ ಭಾರತಕ್ಕೆ ಕಾಣಿಸಿತ್ತು ಪ್ರಭಾವ ಇದೆ ಅಂತ ಅಂದ್ಕೊಂಡ್ರೆ ನಾವು ಕೆಲವೊಂದು ನಿಯಮಗಳನ್ನು ಫಾಲೋಅಪ್ ಮಾಡ್ಕೋಬೇಕಾಗತ್ತೆ.
ಹ್ಮ್
ಸೊ ಕೆಲವೊಂದು ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಎಲ್ಲ ದೇವಸ್ಥಾನಗಳು ಸಹ ಗ್ರಹಣ ಟೈಮಲ್ಲಿ ಮುಚ್ಚಿಬಿಡ್ತಾರೆ.
ಹ್ಮ್
ಹಾಗಾಗಿ ಚಂದ್ರಗ್ರಹಣ ಆಗಿರೋದ್ರಿಂದ ರಾತ್ರಿ ಕಾಲ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ.
ಹ್ಮ್
ಸೂರ್ಯಗ್ರಹಣ ಅಂತ ಹೇಳಿದ್ರೆ ಬೆಳಗಿನ ಜಾವ ಕಾಣಿಸ್ಕೊಳ್ಳುವಂಥದ್ದು. ಹಾಗಾಗಿ ಬೆಳಗಿನ ಜಾವ ರಾತ್ರಿ ಇದೆಲ್ಲ ಆಗಿರೋದ್ರಿಂದ ಪ್ರಕ್ರಿಯೆ ಬೆಳಗ್ಗೆ ನಿತ್ಯ ಅನುಷ್ಠಾನವಾಗಿ ಸ್ವಲ್ಪ ಮನೆಯ ಶುದ್ಧಿಯನ್ನು ಮಾಡಿಕೊಳ್ಳುವಂಥದ್ದು, ಗೋಮಯ ಗೋಮೂತ್ರ ಶುದ್ಧಿಯನ್ನು ಮಾಡಿಕೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ನದಿ ಸಮೀಪದಲ್ಲಿತ್ತು ಅಂದರೆ ಹಿರಿಯರಿಗೆ ತರ್ಪಣಾದಿಗಳನ್ನು ಕೊಡಬಹುದು. ಯಾವುದು ಗ್ರಹಣದ ಸಂದರ್ಭದಲ್ಲಿ ಕೊಡುವಂಥದ್ದು.
ಹ್ಮ್ ಹ್ಮ್ ಓಕೆ.
ಯಾವುದೇ ವ್ಯಕ್ತಿ ಗ್ರಹಣದ ಸಂದರ್ಭದಲ್ಲಿ ಯಾವುದೇ ಮಂತ್ರವನ್ನು ಸಿದ್ಧಿ ಮಾಡ್ಕೋಬಹುದು.
ಹ್ಮ್ ಓ,
ಅದಕ್ಕೆ ಕೆಲವರು ವಾಮಾಚಾರ ಪ್ರಯೋಗ ಮಾಡುವಂಥದ್ದು ಹೆಚ್ಚಿನ ಮಟ್ಟಿಗಿರುತ್ತೆ.
ಅಂದ್ರೆ ಆ ಟೈಮ್ನಲ್ಲಿ ಪವರ್ ಜಾಸ್ತಿ ಇರತ್ತೆ, ಸಿಗತ್ತೆ ಅಂತನಾ?
ನೋಡಿ, ನಾವು ಅಮಾವಾಸ್ಯೆ ಬಂತು ನೋಡಿ, ಅಮಾವಾಸ್ಯೆಯಲ್ಲಿ ಕೆಲವೊಂದು ದುಷ್ಟಶಕ್ತಿಗಳನ್ನು ಪ್ರಯೋಗ ಮಾಡುವಂಥದ್ದಿರುತ್ತೆ.
ಹ್ಮ್ ಹ್ಮ್
ತದ್ವಿರುದ್ಧವಾಗಿ ಲಕ್ಷ್ಮಿ ಆರಾಧನೆಯೂ ಮಹಾಲಕ್ಷ್ಮಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಇದೇ ಅಮಾವಾಸ್ಯೆ ತಿಥಿಯಲ್ಲಿ.
ಹ್ಮ್ ಹ್ಮ್.
ಹಬ್ಬಗಳು ನೋಡಿ ಕಾಂಬಿನೇಷನ್ಸ್, ಭೀಮನ ಅಮಾವಾಸ್ಯೆ, ಭೀಮನ ಅಂದರೆ ಗಂಡನ ಪೂಜೆ ಅಂತ ಹೇಳ್ತೀವಿ ಮಹಾಲಯ ಅಮಾವಾಸ್ಯೆ ವಿಚಾರದಲ್ಲಿ.
ಹೌದು. ಹ್ಮ್.
ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು.
ಪೂಜೆ ಪುನಸ್ಕಾರಗಳು. ಹೌದು.
ಈ ಲಕ್ಷ್ಮೀ ದೀಪಾವಳಿ ಹಬ್ಬ ಬರೋದು ನೋಡಿ, ಮಹಾಲಯ ಅಮಾವಾಸ್ಯೆ ದಿವಸನೇ ಬರುವಂಥದ್ದು.
ಹೌದು. ಹ್ಮ್.
ಮತ್ತು ಅದೇ ರೀತಿ ಅಮಾವಾಸ್ಯೆನೂ ಅಷ್ಟು ಕೆಟ್ಟದು ಒಳ್ಳೆಯದು ಅಂತಲ್ಲ.
ಹ್ಮ್.
ಇಲ್ಲಿ ಅಮಾವಾಸ್ಯೆ ಅಥವಾ ಗ್ರಹಣ ಅಂತ ನಾವು ನೋಡಿದಾಗ ಒಂದು ಯಾವುದೋ ಒಂದು ಎನರ್ಜಿ ಕೆಲಸ ಮಾಡ್ತಾ ಇದೆ, ಒಂದು ಶಕ್ತಿ ಇದೆ.
ಹ್ಮ್.
ಆ ಶಕ್ತಿಯನ್ನು ನಾವು ಸದುಪಯೋಗವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕೆಲವು ನೋಡಿ, ಮೊನ್ನೆ ಸೂರ್ಯಗ್ರಹಣ ಆಯಿತು.
ಹ್ಮ್.
ಕೆಲವು ಅಯ್ಯೋ ಇದು ಮೂಢನಂಬಿಕೆ, ನಾವು ಊಟ ಮಾಡ್ತೀವಿ. ಕೆಲವೊಂದು ಹಿಂದಿನ ಗ್ರಂಥಗಳಲ್ಲಿರುವಂಥದ್ದು ಊಟ ಮಾಡಬಾರ್ದು, ಗ್ರಹಣದ ಮುಂಚಿತವಾಗಿ ಮಾಡಬೇಕು. ಇದು ವಾದ ವಿವಾದಗಳು ಇವತ್ತೊಂದಲ್ಲ, ಹಿಂದಿನ ಕಾಲದಿಂದನೂ ಇದು ನಡೀತಾನೆ ಬಂದಿದೆ.
ಹ್ಮ್.
ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ, ಮಾಧ್ಯಮಗಳು ಬಂದಿದ್ದಾವೆ, ಇವೆಲ್ಲ ಬಂದಿದೆ. ಅಯ್ಯ ಇಲ್ಲ ಊಟ ಮಾಡ್ಬೋದು ಅದು ಇದು ಅಂತ. ಏನೇ ಆಗಲಿ ಆ ಛಾಯೆ ನಮಗೆ ಸೂತಕ ಆಗಿರುತ್ತೆ, ಆ ಒಂದು ಕಾರಣಕ್ಕೆ ಊಟ ಮಾಡಬಾರ್ದು ಗ್ರಹಣದ ಮುಂಚೆ, ಇವೆಲ್ಲ ಪದ್ಧತಿಗಳನ್ನು ಇಟ್ಕೊಂಡಿರುವಂಥದ್ದು ಇದು ಒಂದು ಸಂಪ್ರದಾಯ ಅಂತಲೂ ಹೇಳ್ತೀವಿ.
ಹ್ಮ್.
ಈಗ ಪೂಜೆ ಬರುತ್ತೆ, ಹಬ್ಬ ಬಂತು, ಯುಗಾದಿ ಹಬ್ಬ ಬಂತು.
ಹ್ಮ್.
ಆ ಯುಗಾದಿ ಹಬ್ಬದ ದಿವಸ ಏನು ಮಾಡ್ಕೋಬೇಕು? ಒಂದು ಪೂಜೆ, ದೇವ್ರಿಗೆ ಅರ್ಚನೆ ಮಾಡುವಂಥದ್ದು, ಬೇವು ಬೆಲ್ಲ ತಿಂದು ಸಿಹಿ ಹಂಚುವಂಥದ್ದು, ಇವೆಲ್ಲ ಆಗಿನ ಕಾಲದಿಂದ ಬಂದಿರುವಂಥ ಪದ್ಧತಿ.
ಹ್ಮ್. ಹೌದು. ಹ್ಮ್.
ಈ ಗ್ರಹಣನೂ ಅಷ್ಟೇ, ನಾವು ಅದನ್ನು ವಾದ ವಿವಾದಗಳು ಮಾಡೋದಕ್ಕಿಂತ ಅದರಿಂದ ನಮಗೇನು ಉಪಯೋಗ ಇದೆ, ನಮಗೇನು ಅನಾನುಕೂಲ ಇದೆ, ಉಪಯೋಗ ಇದ್ದರೆ ಉಪಯೋಗಿಸ್ಕೋಬಹುದು.
ಹ್ಮ್. ಹ್ಮ್.
ಸೊ ಉಪಯೋಗ ಅನಾನುಕೂಲ ಇವೆರಡನ್ನೂ ನಾವು ತಿಳ್ಕೊಂಡ್ರೆ ಅದಕ್ಕೆ ಮಾಹಿತಿಯನ್ನು ಸರಿಯಾದಂಥದ್ದು ತಿಳ್ಕೋಬಹುದು.
ಹ್ಮ್.
ಉದಾಹರಣೆಗೆ ಈಗ ಸಮಸ್ಯೆ ಏನು ಬರ್ತಾ ಇದೆ, ಕರ್ಕಾಟಕ ರಾಶಿಯಲ್ಲಿ ಗೋಚರ ಆಗ್ತಾ ಇರೋದ್ರಿಂದ, ಕರ್ಕಾಟಕ ರಾಶಿಯಲ್ಲಿ ರಾಹು ಪ್ರಭಾವ ಇರೋದ್ರಿಂದ ಕರ್ಕಾಟಕ ರಾಶಿಯಲ್ಲಿ ಜನನ ಆದಂಥವ್ರು ಯಾರ್ಯಾರು, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಈ ನಕ್ಷತ್ರಗಳಲ್ಲಿ ಜನನ ಆದಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಯಾವ ರೀತಿ ಆರೋಗ್ಯ ಆಗಬಹುದು.
ಹ್ಮ್. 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 ಓಕೆ.
ಯಾಕಂದರೆ ಮನಸ್ಸಿನ ಕಾರಕ, ಮಾತೃಕಾರಕ ಅಂತಲೇ ಹೇಳ್ತೀವಿ ಚಂದ್ರನನ್ನ.
ಚಂದ್ರನ.
ಹಾಗಾಗಿ ಸಾಧ್ಯವಾದಷ್ಟು ಯಾರಂದ್ರೂ ತಾಯಂದರು ಕರ್ಕಾಟಕ ರಾಶಿಯಲ್ಲಿದ್ದರೆ, ಮನೆಯಲ್ಲಿ ಕುಟುಂಬದಲ್ಲಿದ್ದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗುತ್ತೆ.
ಹ್ಮ್.
ಮತ್ತು ಕೆಲವು ಮಕ್ಕಳಲ್ಲಿ ಏನಾಗುತ್ತೆ, ಚಂದ್ರ ರಾಹು ಕಾಂಬಿನೇಷನ್ಸ್ ಜಾತಕದ ಕುಂಡ್ಲಿಯಲ್ಲಿ ಇರುತ್ತೆ ಲಗ್ನದಲ್ಲಿ ಅಂಥವ್ರಿಗೆ, ಅಥವಾ ರಾಹು ದಶೆ ಚಂದ್ರ ಭುಕ್ತಿ ನಡೆಯುವಂಥವ್ರಿಗೆ, ಅಥವಾ ಚಂದ್ರದಶೆ ರಾಹು ಭುಕ್ತಿ ನಡೆಯುವಂಥವ್ರಿಗೆ ಈ ಗ್ರಹಣದ ಪ್ರಭಾವ ಹೆಚ್ಚಿನ ಮಟ್ಟಿಗೆ ಹೊಡೆತ ಬೀಳುತ್ತೆ.
ಹ್ಮ್. ಹ್ಮ್. ಓಕೆ.
ಒಂಥರ ಮಾನಸಿಕವಾಗಿ ಖಿನ್ನತೆಗೆ ಹೋಗುವಂಥದ್ದು, ವಿನಾಕಾರಣ ಕಲಹಗಳು ಮನೆಯಲ್ಲಿ, ಅಥವಾ ಅಣ್ಣ ತಮ್ಮಂದಿರು ಅಕ್ಕ ತಂಗಿರ ವಿಚಾರದಲ್ಲಿ ಕಲಹಗಳಾಗಬಹುದು, ಜಮೀನು ವಿಚಾರದಲ್ಲಿ ಕಿರಿಕಿರಿ ಆಗಬಹುದು.
ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಸ್ವಲ್ಪ ಬೆಳಗಿನ ಇವತ್ತಿನ ಜಾವನೆ ಅಥವಾ ಬೆಳಗ್ಗೆ ಮಾಡಲಿಕ್ಕಾಗಲಿಲ್ಲ, ಇವಾಗ ನೋಡ್ತಾ ಇದ್ದಾರೆ, ಈಗ ಕಾರ್ಯಕ್ರಮ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಧ್ಯಾಹ್ನದ ಕಾಲ ಅಥವಾ ಸಂಜೆ ಗೋಧೂಳಿ ಸಮಯ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಗೋಧೂಳಿ ಸಮಯದಲ್ಲಿ.
ಸಂಜೆ ಆದ್ರೂ 1 kg ಅಕ್ಕಿ, ತಂಡುಲ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅಕ್ಕಿ ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಂಥ ಧಾನ್ಯ ಆಗಿರುತ್ತೆ.
ಹ್ಮ್.
ಅಕ್ಕಿ ಸಾಧ್ಯವಾದಷ್ಟು ಸಹ ಬಿಳಿ ವಸ್ತ್ರವನ್ನು ತೆಗೆದುಕೋಬಹುದು.
ಹ್ಮ್.
ಚಂದ್ರಬಿಂಬ, ಚಂದ್ರಬಿಂಬ ಅಂದರೆ ಅರ್ಧ ಚಂದ್ರ ಆಕಾರದ ಏನಾದರೂ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ಇಟ್ಟು ಚಂದ್ರಪೀಡಾ ಪರಿಹಾರ ಮಂತ್ರ ಅಂತ ಸಿಗುತ್ತೆ.
ಹ್ಮ್. ಹ್ಮ್.
ಅದನ್ನು ಹೇಳಿ ಅದನ್ನು ತೆಗೆದುಕೊಂಡೋಗಿ ಈಶ್ವರನ ದೇವಸ್ಥಾನಕ್ಕೂ ದಾನ ಕೊಡಬಹುದು.
ಹ್ಮ್. ಹ್ಮ್. ಹ್ಮ್.
ಏನಾಗುತ್ತೆ, ಆರೋಗ್ಯದ ಸಮಸ್ಯೆ ಆಗ್ಬಹುದು.
ಅಥವಾ ಈ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಬರಬಹುದು, ಇಂಥವು ಸಹ ನಿವಾರಣೆ ಆಗುವಂಥದ್ದಿರುತ್ತೆ.
ಹ್ಮ್
ಯಾಕಂದರೆ ರಾಹು ಅಂದಿದ ತಕ್ಷಣವೇ ಯಾವ ಕೆಲಸ ಆಗಲ್ಲ. ಮಕ್ಕಳಿಗೆ ನೋಡಿ, ರಾಹು ದೇಶ ನಡೀತಾ ಇದ್ದರೆ ನೆನಪಿನ ಶಕ್ತಿ ಇರಲ್ಲ, ಓದೋದ್ರಲ್ಲಿ ಆಸಕ್ತಿ ಇರಲ್ಲ.
ಹೌದು.
ಈ ಪ್ರೇಮ ವಿವಾಹ ವಿಚಾರದಲ್ಲಿ ಹೇಳ್ತಾ ಇರ್ತೀನಿ, ಮದುವೆ ವಿಚಾರದಲ್ಲಿ ರಾಹು ದೇಶ ನಡೆಯುವಾಗೇ ಹೆಚ್ಚಿನ ಮಟ್ಟಿಗೆ ಈ ಮದುವೆ ವಿಚಾರದಲ್ಲಿ ಪ್ರೇಮ ವಿವಾಹ ಆಗೋದು, ಇಷ್ಟಪಟ್ಟು ಮದುವೆ ಆಗೋದು, ಯಾಕಂದ್ರೆ ಚಂಚಲತೆ ಕೊಡುತ್ತೆ.
ಹ್ಮ್ ಹ್ಮ್ ಆಗೋದು. ಸರಿ ಗುರುಗಳೇ, ಜಾಸ್ತಿ ಚಂಚಲತೆ ಕೂಡ, ಮನಸ್ಸನ್ನ ಆ ಕಡೆ ಈ ಕಡೆ ಜಾಸ್ತಿ ಚಂಚಲ ಮಾಡೋದು ಕೂಡ ಇದೇ ಗ್ರಹದ ಪರಿಣಾಮ ಅಂತ ಕೂಡ ಹೇಳಬಹುದು.
ಎಸ್, ಹೌದು
ಓಕೆ ಗುರುಗಳೇ, ಇನ್ನು ಇವತ್ತು ತಾವು ಹೇಳ್ತಾ ಇದ್ರಿ ಗ್ರಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಹಾಗಾದ್ರೆ ಚಂದ್ರಪೀಡ ಪರಿಹಾರಕ ಮಂತ್ರ ಅಂತ ಹೇಳಿದ್ರಿ, ಹಾಗಾದ್ರೆ ಏನ್ ತಿಳಿಸ್ಕೊಡ್ತೀರಾ
ಹೌದು. ಈ ಮಂತ್ರದಲ್ಲಿನೂ ಸಹ ಇವತ್ತು ಚಂದ್ರಪೀಡ ಪರಿಹಾರ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಹೇಗಿದೆ ಅಂತ ಮೊದಲಿಗೆ ನೋಡೋಣ. ನೋಡಿ, ಮಂತ್ರ ಹೇಗಿದೆ. ರೋಹಿಣೀಶಃ ಸುಧಾಮೂರ್ತಿ ಸುಧಾಗಾತ್ರ ಸುಧಾಶನಃ ವಿಷಮಸ್ಥಾನ ಸಂಭೂತಂ ಪೀಡಾ ಅರತುಮೆ ವಿದುಹು. ವಿದುಹು ಅಂತ ಹೇಳಿದ್ರೆ ಚಂದ್ರನ ಮತ್ತೊಂದು ಹೆಸರು. ಈ ಮಂತ್ರವನ್ನು ಸಾಧ್ಯವಾದಷ್ಟು ಸಹ ಒಂದು 2 ಬಾರಿ ಅಥವಾ 48 ಬಾರಿ ಹೇಳಿ ಅಕ್ಕಿ ಮತ್ತು ಆಗಲೇ ಹೇಳಿದೆ ಚಂದ್ರಬಿಂಬ ಅಂತ ಹೇಳಿದೆ, ಬಿಳಿ ವಸ್ತ್ರ ಈ ಮಂತ್ರದ ಜೊತೆಗೆ ತೆಗೆದುಕೊಂಡೋಗಿ ಸಂಜೆ ಆದ್ರೂ ತೆಗೆದುಕೊಂಡೋಗಿ ಈಶ್ವರನ ದೇವಸ್ಥಾನಕ್ಕೆ ದಾನವಾಗಿ ಕೊಡಬಹುದು. ಈ ರೀತಿ ಮಾಡೋದ್ರಿಂದನೂ ಈ ಕರ್ಕಾಟಕ ರಾಶಿ ಮತ್ತು ಕೆಲವೊಂದು ರಾಶಿಗಳು ನಾನು ತಿಳಿಸ್ಕೊಡ್ತೀನಿ, ಆ ರಾಶಿಯವರಿಗೆಲ್ಲ ಇದು ಅನುಕೂಲ ಆಗುವಂಥದ್ದು ಇರುತ್ತೆ.
ಗುರುಗಳೇ? ಇವತ್ತು ಆಯುಷ್ ಆರೋಗ್ಯದಲ್ಲಿ ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತೀರಿ ಹಾಗಾದ್ರೆ?
ಬಹಳ ಜನಗಳಲ್ಲಿ ಹರೇ ತಲೆನೋವು ಅಂತ ಹೇಳ್ತೀವಿ, ವಿಪರೀತ ತಲೆನೋವು, ಯಾವಾಗ ನೋಡಿದ್ರೆ ಮಾತ್ರೆ ನುಂಗ್ತಾನೆ ಇರಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅವರು ಕೆಲಸದ ಒತ್ತಡ, ಸಮಸ್ಯೆ ಇವೆಲ್ಲ ಬರುತ್ತೆ. ಹಾಗಾಗಿ ಇವತ್ತು ಆಯುಷ್ ಆರೋಗ್ಯದಲ್ಲಿ ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಒಂದು ಚಿಕ್ಕದಾದಂಥ ಹರೇ ತಲೆನೋವಿಗೆ ನಿವಾರಣೆ ಆಗುವಂಥದ್ದು ಒಂದು ಸರಳವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ಪುದೀನ ಎಲೆಯ ರಸವನ್ನು ತೆಗೆದುಕೊಂಡು ಹಣೆಗೆ ಸ್ವಲ್ಪ ಮಸಾಜ್ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಸ್ವಲ್ಪ ಸಮಯ ನಂತರ ಈ ತಣ್ಣಗಿರುವಂಥ ನೀರಲ್ಲಿ ಆ ತಲೆಯ ಏನು ಮಸಾಜ್ ಮಾಡಿರುವಂಥದ್ದೆಲ್ಲ ತೊಳೆದುಕೊಂಡು ಸ್ವಲ್ಪ ಆ ಸುವಾಸನೆ ಏನು ಬರುತ್ತೆ, ಆ ಸುವಾಸನೆಯಿಂದಲೂ ತಲೆನೋವು ಹೋಗುವಂಥದ್ದಿರುತ್ತೆ. ಇದು ಪದೇ ಪದೇ ಆಗಾಗ ಮಾಡ್ಕೊತಾ ಇದ್ದರೆ ಈ ಯಾವಾಗಲೂ ಅರೆ ತಲೆನೋವು, ಯಾವಾಗ ನೋಡಿದ್ರೆ ತಲೆನೋವು ತಲೆನೋವು ಅಂತ ಹೇಳ್ತಿರಲ್ವ, ಅಂಥವ್ರಿಗೆ ಕಾಲಕ್ರಮೇಣ ಕಡಿಮೆ ಆಗ್ತಾ ಇರುತ್ತೆ. ಸುಮ್ಮನೆ ಯಾವುದೇದೋ ಮಾತ್ರೆಗಳು ತಗೊಂಡು ಸೈಡ್ ಎಫೆಕ್ಟ್ ತಗೊಳ್ಳೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಸರಳವಾದಂತಹದ್ದು ಇದೊಂದು ಮನೆ ಮದ್ದಾಗಿರುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಸರಿ, ಒಳ್ಳೊಳ್ಳೆ ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಟ್ರಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದು.
ಇನ್ನು ಕರ್ಕಾಟಕ ರಾಶಿಯವರಿಗೆ ಏನ್ ತೊಂದರೆಗಳಾಗತ್ತೆ ಅಂತ ತಿಳಿಸ್ಕೊಡ್ರಿ. ಸೊ ಈ ಬಾರಿ ಬೇರೆ ರಾಶಿಗಳ ಮೇಲೆ ಪರಿಣಾಮ ಬೀರತ್ತಾ? ಬೀರಿದ್ರೆ ಏನ್ ಪರಿಹಾರ ಮಾರ್ಗಗಳನ್ನ ಮಾಡ್ಕೋಬೇಕಾಗಾದ್ರೆ ಅವರು?
ನೋಡಿ, ನಾನು ಆಗಲೇ ಹೇಳಿದೆ, ಕರ್ಕಾಟಕ ರಾಶಿಗೆ ರಾಹು ಸ್ಥಿತವಾಗಿದ್ದಾನೆ.
ಹ್ಮ್
ರಾಹು ನೇರವಾದಂಥ ದೃಷ್ಟಿ ಅಂದರೆ ಮಕರ ರಾಶಿಗೆ ಹೊಡೆತ ಬೀಳುವಂಥದ್ದು.
ಹ್ಮ್ ಹ್ಮ್
ಹೇಗೆ ಅಂತ ಹೇಳ್ತೀನಿ, ಮಕರ ರಾಶಿಗೆ ರಾಹು ನೇರವಾದಂಥದ್ದು ಕೇತುವಿನ ಮೇಲೆ ದೃಷ್ಟಿ ಬೀಳುವಂಥದ್ದಿರುತ್ತೆ. ಹಾಗಾಗಿ ಇಲ್ಲಿ ಮಕರ ರಾಶಿಯಲ್ಲಿ ಗೋಚಾರದಲ್ಲಿ ಏನಾಗ್ತಾ ಇದೆ, ಸಾಡೆ ಸಾತು ನಡೀತಾ ಇದೆ ಒಂದು. ಎರಡನೇದು ಗೋಚಾರದಲ್ಲಿ ರವಿ ಮತ್ತು ಅದರಲ್ಲಿ ಕಾಂಬಿನೇಷನ್ಸ್ ನಾವು ತೆಗೆದುಕೊಳ್ಳೋಕೆ ಹೋದರೆ ಕೇತು ಸ್ಥಿತವಾಗಿದ್ದಾವೆ. ಈ ಎರಡೂ ಗ್ರಹಗಳನ್ನು ನಾವು ಆಧಾರವಾಗಿ ನಾವು ನೋಡ್ಲಿಕ್ಕೆ ಹೋದರೆ, ಲೆಕ್ಕಾಚಾರ ಮಾಡ್ಲಿಕ್ಕೆ ಹೋದರೆ, ಈ ಒಂದು ಮಕರ ರಾಶಿಯಲ್ಲಿ ಏನಾದರೂ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ನೋಡಿ ಬಹಳ ಪ್ರಮುಖವಾಗಿ ಗಮನಿಸಬಹುದು, ಈ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ಮೇಲಾಧಿಕಾರಿಗಳಿಂದ ಏನಾದರೂ ವರ್ಗಾವಣೆ ವಿಚಾರದಲ್ಲಿ ಬೇರೆ ಕಡೆ ವರ್ಗಾವಣೆ ಆಗುವಂಥದ್ದು, ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥದ್ದು. ಮತ್ತು ಸಾಡೆ ಸಾತ್ ಶನಿ ನಡೆಯುವಂಥ ಒಂದು ಪ್ರಭಾವ ಈ ಗೋಚಾರದಲ್ಲಿ ಏನು ಪ್ರಕ್ರಿಯೆ, ಗ್ರಹಣದ ಪ್ರಕ್ರಿಯೆ ನಡೀತಾ ಇದೆಯಲ್ವಾ, ಇದರ ಪ್ರಭಾವದಿಂದ ಈ ಸಾಡೆ ಸಾತ್ ಬಂದಾಗ ಏನಾಗುತ್ತೆ ಅಂದರೆ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಥದ್ದು, ನಿಂದನೆಗಳು, ಸಾಲದ ಬಾಧೆ ಇವೆಲ್ಲ ಬರುವಂಥದ್ದಿರುತ್ತೆ. ಅದರಲ್ಲಿ ಗ್ರಹಣದ ಪ್ರಭಾವದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕೆಲವೊಂದೆಲ್ಲ ನೋಡಿ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗಂತ ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಳ್ಳೋದು, ಯಾರೋ ಒಬ್ಬರು ಏನೋ ಸಮಸ್ಯೆ ಮಾಡಿರ್ತಾರೆ ದುಡ್ಡಿನ ವಿಚಾರದಲ್ಲಿ, ಏನಾದರೂ ಈ ಲೋಕಾಯುಕ್ತ ಆಗ್ಬೋದು ಅಥವಾ ಮೇಲಾಧಿಕಾರಿಗಳಿಂದ ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಂಡು ಕೋರ್ಟು, ಕಚೇರಿ ಇಂಥ ಸಮಸ್ಯೆಗಳು ಎದುರಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಹಳ ಜಾಗೃತವಾಗಿರಬೇಕಾಗುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಸಾಧ್ಯವಾದಷ್ಟು ಸಹ ಮಾಡಿಕೊಳ್ಳುವಂಥ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ಕೇತು ಕರ್ಕಾಟಕ ರಾಶಿಯಲ್ಲಿದ್ದಾರೆ, ರಾಹು ಬೇರೆ ಅದರ ಜೊತೆ ನೇರವಾದಂಥ ದೃಷ್ಟಿ ಬೀಳುವಂಥದ್ದಿರುತ್ತೆ. ಕರ್ಕಾಟಕ ರಾಶಿಯಲ್ಲೇ ಈ ಒಂದು ಚಂದ್ರಗ್ರಹಣ ಆಗ್ತಾ ಇರೋದ್ರಿಂದ ಸಾಧ್ಯವಾದಷ್ಟು ಮೂರು ಧಾನ್ಯವನ್ನು ತೆಗೆದುಕೊಳ್ಬೇಕಾಗುತ್ತೆ. ಮೂರು ಧಾನ್ಯ ಯಾವುದಪ್ಪ ಅಂತ ಹೇಳಿದ್ರೆ ನೋಡಿ, ಕರ್ಕಾಟಕ ರಾಶಿಯ ನೇರ ದೃಷ್ಟಿ ಕೇತು ಇರೋದ್ರಿಂದ ಕೇತುಗೆ ಹುರುಳಿಕಾಳು, ಮತ್ತು ಅದರ ಜೊತೆಗೆ ಶನಿಯ ಪ್ರಭಾವ ಏನು ಹೆಚ್ಚಿನ ಮಟ್ಟಿಗೆ ಇರೋದ್ರಿಂದ ಸಾಧ್ಯವಾದಷ್ಟು ಕಪ್ಪು ಎಳ್ಳು, ಮತ್ತು ಅದ್ರ ಜೊತೆಗೆ ಒಂದು ಇದರಲ್ಲಿ ನಾವು ನೋಡೋಕ್ಕೆ ಹೋದರೆ ಮಕರ ರಾಶಿಗೆ ಸ್ಥಿತವಾಗಿರುವಂಥದ್ದು ಗೋಧಿ, ರವಿ ಸ್ಥಿತವಾಗಿರುವಂಥದ್ದು ಇರುತ್ತೆ. ಈ ಮೂರು ಧಾನ್ಯವನ್ನು ತೆಗೆದುಕೊಂಡು ಸಾಧ್ಯವಾದಷ್ಟು ಹತ್ತಿರದಲ್ಲಿ ಯಾವುದಾದ್ರೂ ಹನುಮಂತನ ದೇವಸ್ಥಾನ ಆಗ್ಬೋದು ಅಥವಾ ಶನೇಶ್ವರ ದೇವಸ್ಥಾನ ಆಗ್ಬೋದು, ಅಥವಾ ಈ ಒಂದು ಯಥಾದಕ್ಷಿಣವನ್ನು ಇಟ್ಟು ಸಾಧ್ಯವಾದಷ್ಟು ಸಹ ರವಿಯ ಪೀಡಾ ಪರಿಹಾರ ಮಂತ್ರ ಮತ್ತು ಅದರ ಜೊತೆಗೆ ಕೇತುವಿನ ಪೀಡಾ ಪರಿಹಾರ ಮಂತ್ರ, ಶನಿಯ ಪೀಡಾ ಪರಿಹಾರ ಮಂತ್ರ ಹೇಳಿ ತೆಗೆದುಕೊಂಡೋಗಿ ದಾನವಾಗಿ ಕೊಡಬಹುದು. ಇದನ್ನು ಸ್ವಲ್ಪ ಪರಿಹಾರ ರೂಪದಲ್ಲಿ ಮಾಡಬಹುದಾಗಿದೆ. ಆದರೆ ಹೆಚ್ಚಿನ ಮಟ್ಟಿಗೆ ಜಾಗೃತವಾಗಿರಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ಸರ್ಕಾರಿ ಕೆಲಸದಲ್ಲಿ ಏನಾದರೂ ಸಹೋದ್ಯೋಗಿಗಳಿಂದ ಆಗ್ಬೋದು, ಜೊತೆಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ಏನಾದರೂ ಕಿರಿಕಿರಿ ಸಮಸ್ಯೆಗಳನ್ನು ತಂದಿಡುವಂಥ ಸಾಧ್ಯತೆ ಇರುತ್ತೆ. ಈ ಪ್ರಕ್ರಿಯೆ ನಡೆಯುತ್ತಲ್ಲ ಸರ್ಕಲ್, ನಾನೀಗ ಏನು ಕರ್ಕಾಟಕ ರಾಶಿ ಮತ್ತು ಮಕರ ರಾಶಿ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ನಲ್ಲ, ಇದು ಇವತ್ತೇ ಆಗ್ಬಿಡುತ್ತಲ್ಲ, ಇದು 15 ದಿನದ ಕಾಲದವರೆಗೂ ಈ ರೀತಿ ಸಮಸ್ಯೆಗಳು ಬರಬಹುದು. ಹಾಗಾಗಿ 15 ದಿನದವರೆಗೂ ಸಹ ಸ್ವಲ್ಪ ಮಟ್ಟಿಗೆ ಜಾಗೃತವಾಗಿರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಗುರುಗಳು ಅವತ್ತು ಹೇಳಿದ್ರು ನೋಡಪ್ಪ, ನೋಡಿದೆ, ಕೇಳಿಸ್ಕೊಂಡೆ, ನಾನೇನು ಮಾಡಿಲ್ಲ, ಅಲ್ಲಿಗೂ ನಾನು ಎಚ್ಚೆತ್ಕೊಂಡಿಲ್ಲ, ನೋಡಿ ಸಿಕ್ಕಾಕೊಂಡು ತೊಂದರೆ ಅನುಭವಿಸಿದೆ. ಯಾಕೆ ಹೇಳಿ ಸಾಡೆ ಸಾತ್ ಪ್ರಭಾವ ನಡೀತಾ ಇದೆ. ನಾನು ಮಕರ ರಾಶಿಯವರ ಬಗ್ಗೆ ಬಹಳ ಸರಿ ಹೇಳ್ತಾ ಇರ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಯಾವಾಗೂ ಸೈಕಲ್ ತುಳಿಯುವಂಥದ್ದು, ಜೀವನದಲ್ಲಿ ಒಂದು ಸಮಸ್ಯೆ ಬಂತು ಅಂದರೆ ಇನ್ನೊಂದು ಸಮಸ್ಯೆ ಕಾಯ್ಕೊಂಡಿರುತ್ತೆ, ಈ ರೀತಿ ತೊಂದರೆ ಆಗುವಂಥದ್ದೆಲ್ಲ ಇರುತ್ತೆ. ಭಾಳ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತು ಇನ್ನೊಂದು ನಾವು ತಿಳ್ಕೊಬಹುದು, ಗೋಚಾರದಲ್ಲಿ ಈಗ ಧನುರ್ ರಾಶಿಯಲ್ಲಿ ಸಹ ಶನಿ ಪ್ರಭಾವ ಇದೆ. ಇಲ್ಲಿ ಏನಾಗುತ್ತೆ, ಸಾಡೆ ಸಾತ್ ಶನಿ ಅಂತ ಹೇಳ್ತೀವಿ. ಈ ಸಾಡೆ ಸಾತ್ ಶನಿ ಯಾರಿಗೆ ನಡೀತಾ ಇದೆಯೋ ಅಂಥವರು ಸಹ ಬಹಳ ಜಾಗೃತವಾಗಿರಬೇಕು. ಯಾರ್ಯಾರಿಗೆ ನಡೀತಾ ಇದೆ ಸಾಮಾನ್ಯವಾಗಿ ನೋಡಿ, ಪಂಚಮ ಶನಿ ಸಿಂಹರಾಶಿಯವರೆಗೆ ನಡೀತಾ ಇದೆ.
ಹ್ಮ್
ಮತ್ತು ಅಷ್ಟಮ ಶನಿ ವೃಷಭ ರಾಶಿವರೆಗೆ ನಡೀತಾ ಇದೆ. ಇನ್ನು 7.5 ಶನಿ ಅಂದರೆ 3 ರಾಶಿವರೆಗೆ ಯಾವ್ಯಾವು? ವೃಶ್ಚಿಕ ರಾಶಿಗೂ, ಯಾಕಂದರೆ ಕೆಲವರು ಅನ್ಕೊಂತಾರೆ ನನಗೇನಿಲ್ಲಪ್ಪ 7.5 ಅಂತ ವೃಶ್ಚಿಕ ರಾಶಿಯವರಿಗೆ.
ಹ್ಮ್
ಆದರೆ ವೃಶ್ಚಿಕ ರಾಶಿಯಲ್ಲಿ ಏನಾಗ್ತಾ ಇದೆ ಅಂದರೆ ಗುರು ಸ್ಥಿತವಾಗಿದ್ದಾನೆ ಗೋಚಾರದಲ್ಲಿ. ಗುರು ಇದ್ದಂತಹ ಮನೆಯಲ್ಲಿ ಯಾವುದೇ ಸ್ಥಾನದಲ್ಲಿ ಆಗ್ಬೋದು, ಆ ಗ್ರಹದ ಪ್ರಭಾವ ಕಾಣಿಸ್ಕೋಬೇಕಂತ ಹೇಳಿದ್ರೆ ಯಾವ ಒಂದು ಸ್ಥಾನದಲ್ಲಿ ಇತ್ತೋ ಆ ಸ್ಥಾನಕ್ಕೆ ಅನುಗುಣವಾಗಿ ನಾವು ಪ್ರಭಾವವನ್ನು ನೋಡ್ತೀವಿ.
ಹ್ಮ್ ಹ್ಮ್
ಗುರು ದ್ವಿತೀಯ ಸ್ಥಾನ, ಪಂಚಮ ಸ್ಥಾನ ಅಥವಾ 11ನೇ ಸ್ಥಾನದಲ್ಲಿ ಏನಾದರೂ ಇತ್ತು ಅಥವಾ ಸಪ್ತಮ ಸ್ಥಾನದಲ್ಲಿ ಇತ್ತು ಅಂದರೆ ಗುರುಬಲ ನೇರವಾಗಿ ಬೀಳುತ್ತೆ.
ಹ್ಮ್
ಅದೇ ಗುರು ಇತ್ತು ಅಂದರೆ ಜನ್ಮಾಪಿ ದುಃಖ, ಯೋಚನೆ, ಚಿಂತೆ ಕಾಡುತ್ತೆ, ಆರೋಗ್ಯ ಸಮಸ್ಯೆ ಬರುತ್ತೆ ಅಂತ ಹೇಳುತ್ತೆ.
ಹ್ಮ್
ಹಾಗಾಗಿ ಗ್ರಹಣದು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಹೊಡೆತ ಬೀಳಬಹುದು. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಸ್ವಲ್ಪ ವೃಶ್ಚಿಕ ರಾಶಿಯವರು ಜಾಗೃತವಾಗಿರಬೇಕು.
ಹ್ಮ್
ಧನುಸು ರಾಶಿ ಮತ್ತು ಆಗಲೇ ಹೇಳಿದೆ ಮಕರ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಹ್ಮ್
ನಾವು ಒಟ್ಟಾರೆ ಕ್ಯಾಲ್ಕುಲೇಷನ್ ಮಾಡಿದ್ದು ಯಾವ ಯಾವ ರಾಶಿಗಳು ಅಂತ ನೋಡೋಕೆ ಹೋದರೆ ಒಂದು ವೃಷಭ, ಮತ್ತು ಅದರ ಜೊತೆಗೆ ಕರ್ಕಾಟಕ, ಮತ್ತು ಅದರ ಜೊತೆಗೆ ಸಿಂಹರಾಶಿ, ವೃಶ್ಚಿಕ, ಧನಸ್ಸು, ಮಕರ, 6 ರಾಶಿಯವರು ಜಾಗೃತವಾಗಿರಬೇಕಾಗುತ್ತೆ.
ಹ್ಮ್ ಮಕರ. ಹ್ಮ್ ಹ್ಮ್ ಹ್ಮ್
ಸೊ 6 ರಾಶಿಯವರು ಎಚ್ಚರಿಕೆ ಇರಬೇಕು. ಮತ್ತು ಇನ್ನು ಕೆಲವು ರಾಶಿ ನಮಗೇನಿಲ್ಲ ಅಂತ ಹೇಳಿದ್ರೂ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಗೋಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸಮಸ್ಯೆ ಬರುತ್ತೆ. ಗೋಚಾರದಲ್ಲಿ ಒಂದು ಪ್ರಕ್ರಿಯೆ ನಡೀತಾ ಇದೆ, ಅಮಾವಾಸ್ಯೆ ಆಗ್ತಾ ಇದೆ, ಕತ್ಲು ಮೂಡ್ತಾ ಇದೆ, ಎಲ್ಲರ ಮೇಲೂ ಬೀಳುತ್ತೆ.
ಹ್ಮ್ ಹ್ಮ್
ಹುಣ್ಣಿಮೆ ಬಂತು, ಬೆಳಕು, ಹುಣ್ಣಿಮೆಯ ಚಂದ್ರನ ಒಂದು ಬೆಳಕು ಬೀಳುತ್ತೆ.
ಬೆಳಕು ಬೀಳುತ್ತೆ, ಹೌದು.
ಸೊ ಪ್ರತಿಯೊಂದು ಸಹ ಪ್ರತಿಯೊಂದು ಜೀವರಾಶಿಗಳಿಗೂ ತನ್ನದೇ ಆದಂಥ ಪ್ರಕೃತಿಯಲ್ಲಿ ಆದಂಥ ಬದಲಾವಣೆಗಳನ್ನು ನಡೀತಾ ಇರುತ್ತೆ ಪ್ರಕ್ರಿಯೆಗೆ.
ಹ್ಮ್ ಹೌದು.
ಅದೇ ರೀತಿ ಎಲ್ಲ ರಾಶಿಯವರಿಗೂ ಸ್ವಲ್ಪ ಸಮಸ್ಯೆ ಇದ್ದೇ ಇರುತ್ತೆ.
ಹ್ಮ್
ಆದರೆ ಹೆಚ್ಚಿನ ಮಟ್ಟಿಗೆ ಸಮಸ್ಯೆ ಗೋಚಾರದಲ್ಲಿ ಗ್ರಹಗಳ ಸ್ಥಾನ ಪಲ್ಲಟನೆ, ಗ್ರಹಗಳ ಪ್ರಭಾವ ಇವೆಲ್ಲವನ್ನು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಮತ್ತು ನಾವು ನೋಡಬಹುದು ಈ ಗ್ರಹದ ಪ್ರಭಾವ ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ, ಒಂದು ಗ್ರಹ ಒಂದು ರಾಶಿಗೆ ಚಲನವಲನ ಆಗಬೇಕಂದ್ರೆ, ಸ್ಥಾನಪಲ್ಲಟನೆ ಆಗಬೇಕಂದ್ರೆ ಅದು ನಿರ್ದಿಷ್ಟ ಸಮಯವನ್ನು ತೆಗೆದುಕೊಳ್ಳುತ್ತೆ.
ಹ್ಮ್ ಹ್ಮ್
ನಾನು ಆಗಲೇ ಹೇಳಿದೆ ಗ್ರಹಣದ ಕಾಲ ಎಷ್ಟು, ಭಾರತೀಯ ಒಂದು ಕಾಲಮಾನದ ಪ್ರಕಾರವಾಗಿ 1.5 ಗಂಟೆ ಇದೆ.
ಓಕೆ. ಹ್ಮ್ ಕಾಲಮಾನದ ಪ್ರಕಾರ. ಹ್ಮ್ ಹ್ಮ್
ಆ 1.5 ಗಂಟೆ 15 ದಿನ ಅದರ ಸಮಸ್ಯೆ ಹೊಡೆತ ಬೀಳ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಉದಾಹರಣೆಗೆ ಈಗ ರವಿ ಮೊನ್ನೆ ಪ್ರವೇಶ ಆಗಿರುವಂಥದ್ದು ಧನುರ್ ರಾಶಿಯಿಂದ ಮಕರ ರಾಶಿಗೆ ಎಷ್ಟು ಕಾಲಮಾನ ತೆಗೆದುಕೊಳ್ಳುತ್ತೆ?
ಹ್ಮ್
1 ತಿಂಗಳನ್ನು ತೆಗೆದುಕೊಳ್ಳುತ್ತೆ.
ಓ
ಈ ಒಂದು ತಿಂಗಳು ಒಂದೊಂದು ಮನೆಯನ್ನು ಚೇಂಜ್ ಮಾಡ್ಕೊಂಬಂದರೆ 12 ಮಾಸ ಆ ಸಂಕ್ರಮಣ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದೊಂದು ರಾಶಿಯಿಂದ ಒಂದೊಂದು ರಾಶಿ ಹೋಗುವಾಗ ರವಿ ಪ್ರವೇಶ ಮಾಡಿದಾಗ ಸಂಕ್ರಮಣ. ಮತ್ತು ಆವತ್ತು ಹಿರಿಯರ ಪ್ರಾರ್ಥನೆ, ಹಿರಿಯರ ಪೂಜೆ ಪುನಸ್ಕಾರಗಳು ಮಾಡ್ತೀವಿ. 12 ಬಂದ ತಕ್ಷಣ ಮಕರ ರಾಶಿ ಬಂದರೆ ಮಕರ ಸಂಕ್ರಮಣ ಅಂತ ಹೇಳ್ತೀವಿ.
ಸಂಕ್ರಮಣ ಅಂತ.
ಅದೇ ರೀತಿ ಗುರುಗ್ರಹ ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕಂದ್ರೆ 1 ವರ್ಷವನ್ನು ತೆಗೆದುಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ 12 ವರ್ಷ ಬರುವಂಥದ್ದು ಏನಾಗುತ್ತೆ, ವಿಶೇಷವಾಗಿ ಫಲವನ್ನು ಕೊಡುವಂಥದ್ದು, ಗುರು ಅನುಗ್ರಹ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಶನಿ ಗ್ರಹವನ್ನು ನೋಡಿ, ಎಲ್ಲ ಗ್ರಹಗಳು ಬೇಗ ಬೇಗ ಚಲನೆ ಆಗುತ್ತೆ, 2 ಗ್ರಹಗಳು ಮಾತ್ರ ನಿಧಾನ ಆಗೋದು, ಅದು ಶನಿಗ್ರಹ ಮತ್ತು ಗುರು.
ಹ್ಮ್ ಹ್ಮ್
ಅದಕ್ಕೆ ನಾವು ಎಲ್ಲರೂ ಹೇಳೋದು, ಗುರುಗಳೇ ಈ ವರ್ಷ ಶನಿ ಹೇಗಿದೆ, ಗುರುಬಲ ಹೇಗಿದೆ ಅನ್ನುವಂಥದ್ದು ಕೇಳೋದು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಶನಿ ಗ್ರಹವನ್ನು ಆಯುಷ್ಯಕಾರಕ ಅಂತ ಹೇಳ್ತೀವಿ.
ಹ್ಮ್
ಪರಿಪೂರ್ಣವಾದಂಥ ಆಯುಷ್ಯು ಒಬ್ಬ ಮನುಷ್ಯನಿಗೆ 120 ವರ್ಷ.
ಹ್ಮ್ ಹ್ಮ್
ಒಂದು ರೌಂಡ್ ಬರಬೇಕಂದ್ರೆ ಶನಿ 120 ವರ್ಷ ಅಂದರೆ ಪೂರ್ಣ ಆಯುಷು.
ಆಯುಷು
ಇವತ್ತೆಲ್ಲಿದೆ? ಅನ್ನಗತಸ್ಯ ಪ್ರಾಣ, ಅರ್ಧ ಆಯುಷು, 60 ವರ್ಷ ಆಯ್ತು ಅಪ್ಪ, ಸಂಪೂರ್ಣ ಆಯಿತು ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಆಯ್ತು ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ಖಂಡಿತವಾಗ್ಲೂ ಗುರುಗಳೇ.
ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಅರಿವಿನ ವಿಭಾಗದಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀರಿ ಹಾಗಾದ್ರೆ?
ಮನೆಯಲ್ಲಿ ವಾಸ್ತುವಿನ ವಿಚಾರ, ಅದರಲ್ಲಿ ದೇವರ ಒಂದು ಭಾವಚಿತ್ರಗಳು, ಫೋಟೋ, ವಿಗ್ರಹಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ಹರಿದು ಹೋದಂಥ ಒಂದು ದೇವರ ಪಟಗಳಾಗ್ಬೋದು ಅಥವಾ ಮುರಿದು ಹೋದಂಥ ವಿಗ್ರಹಗಳು ಅಶುಭ ಎಂದು ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಆದ ಕಾರಣ ಪೂಜೆಯನ್ನು ಮಾಡಲೇಬಾರ್ದು. ಈಗ ಮುರಿದೋಗಿದೆ ಯಾವುದೋ ನೋಡೋಕೆ ಚೆನ್ನಾಗಿದೆ ವಿಗ್ರಹ ಇಟ್ಟು ಪೂಜೆ ಮಾಡೋದು, ಅಥವಾ ಭಾಳ ಒಂದು 20 ವರ್ಷದ ಒಂದು ಫೋಟೋ ಇರುತ್ತೆ, ಎಲ್ಲ ಗೆದ್ದಲು ತಿಂದ್ಬಿಟ್ಟಿರುತ್ತೆ, ಅದನ್ನೇ ಇಟ್ಟು ಪೂಜೆ ಮಾಡೋದು ಮಾಡಲೇಬಾರ್ದು. ಮತ್ತು ಅದನ್ನು ಮನೆಯಲ್ಲೂ ಸಹ ಇಡಲೇಬಾರ್ದು. ಇದು ಸ್ವಲ್ಪ ತಿಳ್ಕೊಳ್ಬೇಕಾಗಿರೋಂತಹ ಒಂದು ಮಾಹಿತಿಯಾಗಿರುತ್ತೆ. ಅದೇನಾದರೂ ಮನೆ ಒಳಗಡೆ ಏನಾದರೂ ಮುರಿದೋಗಿರೋ ವಿಗ್ರಹ ಆಗಬಹುದು ಅಥವಾ ಹರಿದೋಗಿರುವಂಥ ಭಾವ ಚಿತ್ರದ ಫೋಟೋ ಆಗ್ಬೋದು ಇತ್ತು ಅಂದರೆ ಅದು ನೆಗೆಟಿವ್ ಸಿಂಪ್ಟಮ್ಸು. ಅಲ್ಲಿ ಲಕ್ಷ್ಮೀ ಕಟಾಕ್ಷನೂ ಇರೋದಿಲ್ಲ, ಸಮಸ್ಯೆಗಳು ಒಂದರ ಮೇಲೆ ಒಂದು ಬರ್ತಾ ಇರುತ್ತೆ. ಇದು ತಿಳ್ಕೊಂಡು ಆಚರಣೆ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು ತಮಗೆ.
ಹರೇ ಶ್ರೀನಿವಾಸ.
एकं सर्वं चित्तमानन्दपूर्वम्।